ಜೈ ಹಿಂದ್, ನಮಸ್ತೆ, ವಂದೇ ಮಾತರಂ, ಜೈ ಕರ್ನಾಟಕ. ಟ್ರಾಫಿಕ್ ಗಾಡಿಗಳು ಓಡಾಡ್ತಿದೆ, ಸೌಂಡ್ ಏನೋ ಸರಿಯಾಗಿ ಕೇಳಿಸಿಲ್ಲ ಅಂದ್ರೆ ಬೇಜಾರು ಮಾಡ್ಕೊಂಬೇಡಿ. ನಾನು ನಿಮ್ಮ ಸಾಮಾನ್ಯ ಭಾರತೀಯ, ಸಾರಿ ಸಾರಿ, ದೇವರ ಮಗ. ಒಂದು ಅಶ್ವಮೇಧ ಯಾಗ ಅಂತ ಒಂದು ಪರ್ಯಟನೆ ಮಾಡ್ತಾ ಇದ್ದೀವಿ. ಕಾರ್ಗಿಲ್ ಸೈಕಲ್ ಯಾತ್ರೆ ಹೋಗ್ಬೇಕಾದ್ರೆ ನಮ್ಮ ರಾಜ್ಯದ ಸಾವಿರಾರು ಜನ ನನಗೆ ಸಹಾಯ ಮಾಡಿದ್ರಿ, ಆಶೀರ್ವಾದ ಮಾಡಿದ್ರಿ, ದೇವಸ್ಥಾನಗಳಲ್ಲಿ ಉಳ್ಕೊಳಕ್ ವ್ಯವಸ್ಥೆ ಮಾಡಿದ್ರಿ, ಊಟ ಕೊಟ್ರಿ. ಈಗ ನಮ್ಮ ನಾಡಿನ ರೈತರ ಆತ್ಮಹತ್ಯೆ ನಿಯಂತ್ರಣಕ್ಕೋಸ್ಕರ, ನಿರ್ಮೂಲನೆಗೋಸ್ಕರ, ತಡೆ ಹಿಡಿಯೋದಕ್ಕೋಸ್ಕರ ಅಖಂಡ ಕರ್ನಾಟಕ ಪರ್ಯಟನೆ ಮಾಡ್ತಾ ಇದೀವಿ. ರಾಜ್ಯದ ಎಲ್ಲಾ ಜಿಲ್ಲೆಗಳು, ಎಲ್ಲಾ ತಾಲೂಕುಗಳು ಭೇಟಿ ಮಾಡಿ ಈ ಒಂದು ರೈತರ ಆತ್ಮಹತ್ಯೆ ನಿಯಂತ್ರಣ ಮಾಡಬೇಕು, ನಿರ್ಮೂಲನೆ ಮಾಡಬೇಕು ಅನ್ನೋದು ಈ ಯಾತ್ರೆಯ ಮುಖ್ಯ ಉದ್ದೇಶ. ಈ ಯಾತ್ರೆಗೆ ಸಂಬಂಧಪಟ್ಟ ಸಂಪೂರ್ಣ ಮಾಹಿತಿ ದೇವರ ಮಗ ಯೂಟ್ಯೂಬ್ ಚಾನಲ್ ನಲ್ಲಿ ಮತ್ತೆ ದೇವರ ಮಗ ಫೇಸ್ಬುಕ್ ಪೇಜ್ ನಲ್ಲಿದೆ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. 280 ಜನ ಏನೋ ಆಗಿದ್ದಾರೆ. <laughs> 2 ತಿಂಗಳಾಯ್ತು ಯೂಟ್ಯೂಬ್ ಚಾನಲ್ ಮಾಡಿಸಿ. ದಯವಿಟ್ಟು ನಿಮ್ಮ ಎಲ್ಲ ಆಶೀರ್ವಾದಗಳು, ನಿಮ್ಮ ಸಹಕಾರ, ನಿಮ್ಮ ಮಾರ್ಗದರ್ಶನ, ನಿಮ್ಮ ಸಲಹೆ ಸೂಚನೆಗಳು ದಯವಿಟ್ಟು ಕೊಡಿ. ಈ ಒಂದು ನಾಡಿನ ರೈತರ ಆತ್ಮಹತ್ಯೆ ತಡೆಯೋದಕ್ಕೋಸ್ಕರ ನಾನು ನಿಮ್ಮ ಬಳಿಗೆ ಬರ್ತಿದ್ದೀನಿ. ಬೆಂಗಳೂರಿನವರ ಪರವಾಗಿ, ಬೆಂಗಳೂರಿಯನ್ಸ್ ಅವರ ಪರವಾಗಿ ನಾನು ನಿಮ್ಮ ಹಳ್ಳಿಗೆ, ನಿಮ್ಮ ತಾಲೂಕಿಗೆ ಬರ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ, ಮತ್ತೊಮ್ಮೆ ದೇವರ ಮಗ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ ಯಾತ್ರೆಗೆ ಸಂಬಂಧಪಟ್ಟ ಯಾವ ರೀತಿ ನಾವು ಈ ಯಾತ್ರೆನ ಮಾಡ್ತಾ ಇದ್ದೀವಿ, ಈ ಯಾತ್ರೆ ಮೂಲಕ ರೈತರಿಗೆ ಯಾವ ರೀತಿ ಸಹಾಯ ಆಗ್ತದೆ, ಪ್ರತಿಯೊಂದನ್ನು ನಾನು ಯೂಟ್ಯೂಬ್ ಚಾನಲ್ ಇದೆ. ಆಮೇಲೆ deshbhaktifoundation.org ನಲ್ಲಿದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸರ್ಚ್ ಮಾಡಿ ಅದರಲ್ಲಿ ವೆಬ್ಸೈಟ್ ಅಲ್ಲಿ www.deshbhaktifoundation.org ನಲ್ಲಿದೆ. ಇಷ್ಟ ಹೇಳ್ತಾ ಜೈ ಹಿಂದ್, ವಂದೇ ಮಾತರಂ, ಜೈ ಕರ್ನಾಟಕ.